ಕತೆ ಹೇಳಿ ಪಳ್ಳ ಬಡದು ನಡೆದದನು.
ಹೌದ್.
ಏನು ಹೊರಗೆ ಹಚ್ಚಿ ಯಾರ ಬಲ್ಲೆ ಎಷ್ಟು ಶಾಣೆತನ, ಯಾರ ಹತ್ತಲ್ಲಿ ಏನು ಗಟ್ಟಿ ವಸ್ತು ಅದ.
ಈಗ ತಿಳಿದದ ಈ ಸಂದಿನಾಗ.
ಈಗ ತಿಳಿದದ. ಬರೇ ನಾಲ್ಕು ಪೋಕಲ್ ಪಂಡ್ರಾಪುರ ಮಾತಾಡಿ ಪಳ್ಳ ಪಳ್ಳ ತಾವೇ ನಕ್ರ ನಿಮ್ಮದ ಗೊಳ್ಳ ಹಾರಿಸಿ ಬಿಡ್ತಾನ ಹಾಲಶಿರಗೂರ ಹನುಮಂತ ಮಾಸ್ತರ.
ಹೌದಾ? ಹಾ ಹಾ.
ಎಲ್ಲರೇ ನೀವು ತಿಳಿದಿರ್ಬೇಕು.
ಹೌದ್.
ಪೋಕಲ್ ಪಂಡ್ರಾಪುರ ಮಾತಾಡಿದ್ರ ಇವತ್ತಿಲ್ಲಿ ಸಸಾಲಟ್ಟಿ ಒಳಗ ನಾ ಪಾಸ್ ಆಗ್ತಾನಂತೇಳಿ ಇವ ತಿಳ್ಕೊಂಡಾನು.
ಹೌದ್. ಹೌದ್. ಕಮಿಟಿ ಅವ್ರ ಒಂಜರ ನೆದರಿಡ್ರಿ, ಅವ್ರ ಜೀಪ್ ತಿರ್ಕೊಂಡು ಹೋದ್ರೆ ಬಿ ಹೋಗ್ಬೋದು ಈಗ.
ಬಾಳ್ ಚಂದ ಹೇಳವ. ನನ್ನ ಗಾಡಿಯಾಗ ಬುಕ್, ಅವನ ಗಾಡಿ ಎಲ್ಲ ಕಿತ್ತಾಕ್ರಿ, ಒಂದ್ ಅಂಕಲಿ ಸಿಗಂಗಿಲ್ಲ ನಿಮಗ.
ಹೌದ್. ಹೌದ್.
ಇವ ಬುಕ್ ಅದಾವ, ಇವನ್ ಮಾರಿ ನೋಡ್ರಿ.
ಹೌದ್.
ಯಾಕಂದ್ರ ಏನ್ ಮಾತಾಡೋದ ಏನ್ ಕೇಳೋದ ಇನ್ನದ ವಿಷಯ.
ಮುಂಗೈ ಹಿಡಿದು ಕೇಳ್ರಿ.
ಒಂದು ಸ್ವಲ್ಪ ಶಾಂತ ಕೂತ ಕೇಳ್ರಿ, ವಿಷಯ ನಿಮಗ ತಿಳಿತದ.
ಹೌದ್.
ಬುಟ್ಟ್ಯಾಗ ಹಾಕಿ ಕಳಿಸ್ತು.
ಮತ್ತೆ ಇನ್ನೊಂದು ನಮಗ್ ಹೇಳಿದ್ರು ಅವರು, ಆ ಮುತ್ತಪ್ಪನ ಹಾಡ ಹಾಡಿದ್ರೆ ಹಿಂಗ ಹಾಡಬೇಕು, ನಿಮ್ಮ ಹಾಡ ಒಂದು ಮೂರ್ ನುಡಿ ಆದ್ಮೇಲೆ ತಕರಿ ಪೈಸ್ ಹೋಗಿ ನಿಂತು ಕೇಳ್ರಿ.
ಮುತ್ತಪ್ಪ. ಅಯ್ಯೋ.
ಬರೀ ಆಯ ಕುಯ್ಯ ಅಟ್ಟ ಕೇಳ್ತಿರ್ತೈತಿ. ಮೊದಲು ಹಾಡ ಈಗ ಹಾಡ್ತಾನೆ ಕೇಳ್ಕೊ, ಮೊದಲನೇ ನುಡಿ ಹಿಡಿದು ಲಾಸ್ಟೇ ನುಡಿ ತಕ ಎಳಿಗೆ ಎಳಿ ತಿಳಿಬೇಕು, ಅದಕ್ಕತ್ತಾರ ಹಾಡ.
ಹೌದ್ ಹೌದ.
ಅಕ್ಷರಕ್ಕೆ ಅಕ್ಷರ ತಿಳಿಬೇಕು.
ಹೌದ್.
ಕುಂತ ಜನರಿಗೆ ಕೇಳ್ಬೇಕಾರ ಮೂರು ನುಡಿ ಆದ್ಮೇಲೆ ಬೇಕಾರೆ ಯೂಟ್ಯೂಬ್ ತೆಗೆದು ನೋಡ್ಕೊ, ನಿನ್ನ ಮುಂದಿನ ಹಾಡೇ ಕೇಳಂಗಿಲ್ಲ.
ಹೌದ್ ಹೌದ್ ಹೌದು.
ನೀ ಹಾಡುವತ್ತ ನನಗ ನಾಲ್ಕು ಮಂದಿ ಬಹುಮಾನ ತಂದು ಕೊಟ್ರ ಗಾಡ್ಯಾಗ.
ಗಾಡ್ಯಾಗ ಬಹುಮಾನ ಬರ್ತಾವಂದ್ರ ಯಾರ?
ಹಾಡತದಿ ನೀ ಟೇಜ್ ಮ್ಯಾಗ ಬಹುಮಾನ ಕೊಟ್ಟಾರ ತಂದು ಗಾಡ್ಯಾಗ ನನಗ. ಹೆಸರು ಕೇಳು, ಯಾವ ಈರಪ್ಪಣ್ಣ ರಾಮಪ್ಪ ಮಲ್ಲಣ್ಣವರ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಈ ಕಲಾ ಸಂಘ ಬಾಳಿ ಬೆಳಗಲ ತಿಳ್ಕೊಂಡು 51 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ ಎಲ್ಲಣ್ಣ.
ಯಾರಿಪ್ಪ? ಮತ್ರಿಪ್ಪ?
ಅದೇ ರೀತಿ ಅವ ಅಶೋಕ್ ತಂದು ನನಗೆ ಗಾಡಿಯಾಗ ಕೊಟ್ಟಾರು.
ನೀ ಹಾಡಾತಾಗ ನಮಗ್ ಬಹುಮಾನ ಕೊಡ್ತಾರ.
ಅದಕ್ಕ ಹೌದವ, ನೀವರೇ ಸುಮ್ಕೊಂಡು ಇವನ ಮ್ಯಾಣ ತೆಗೆದು ನನ್ನ ಕಡೆ ಅದ.
ಹೌದು ಹೌದು.
ಇವನ ಮ್ಯಾಣ ತೆಗಿಲಾರ್ದ ಬಿಟ್ಟು ಮತ್ತ ಹಾಲು ಸುರುಗು ಹನುಮಂತ ಮಾಸ್ತರ ಅಂತ ಕರಿಬೇಡ ಮತ್ತ. ಇವು ಎಲ್ಲ ಕಲಿಮೇಶ್ ಮಾಸ್ತರ್ ಎಲ್ಲರೇ ಆ ನಮ್ಮ ಗುರುಗಳಿಗೆ ತಪ್ಸಿ ಸಿದ್ದಗೌಡ್ರಿ ಹಂಗ ಮಾಡ್ಯಾನಿ, ನಿಂದಿನ ಹೇಳೋದು ಬಾಳದ, ಈಗ ಸುಮ್ಮ ಚಾಲು ಮಾಡ್ತಾನೆ ತಡಿ.
ಮುಂದ ರಾಜ
ಅದೇ ರೀತಿ ಅವ ರಾಜು ಅಣ್ಣ ಆ ಜಲಪುರ.
ಜಲಪುರ.